ಆತ್ಮೀಯ ವೀಕ್ಷಕರಿಗೆಲ್ಲ ಜೈ ಭವಾನಿ, JB expert study ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ನಾನು ಇವತ್ತು ನಿಮಗೊಂದು ಆನ್ಲೈನ್ದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆನ್ಲೈನ್ದಲ್ಲಿ ಇನ್ನು ಮುಂದೆ TET ನಡೆಯತ್ತ, ಎಕ್ಸಾಮನ್ನು ಕೈಲೇ ಬರೆಯುವಂಗಿಲ್ಲ, ಕಂಪಲ್ಸರಿ ಆಫ್ಲೈನ್ ಇಲ್ಲ. ಈಗ ಆನ್ಲೈನ್ದಲ್ಲೇ ನೀವು ಪರೀಕ್ಷೆನ ಬರೀಬೇಕು. ಆಫ್ಲೈನ್ಗೆ ಗುಡ್ ಬೈ ಹೇಳಿರ್ತಕ್ಕಂಥ ಸರ್ಕಾರ ಈಗಾಗಲೇ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗೆ ಶಿಕ್ಷಣ ಇಲಾಖೆ ಸಿದ್ಧತೆ ಮಾಡ್ಕೊಂಡದ. ಇನ್ನೇನೋ ಸ್ವಲ್ಪ ದಿವಸದಲ್ಲಿ TET confirm ಆಕ್ಕವ. ನೀವೇನಾದರೂ ಸ್ವಲ್ಪ ಓದಬೇಕು, ಪಾಸ್ ಆಗಬೇಕು ಅಂತಕ್ಕಂಥದ್ದಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಂಪರ್ಕ ಮಾಡಿರಿ. ನಾನು ಕೂಡ TET ಬಗ್ಗೆ ಹಲವಾರು ಕ್ಲಾಸ್ಗಳನ್ನು ಮಾಡ್ತಾಯಿದ್ದೀನಿ. ನಮ್ಮ ಕ್ಲಾಸ್ಗಳನ್ನು ಕೂಡ ಕೇಳಿರಿ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನು ಕೂಡ ನಿಮಗೆ ಕೊಡೋ ಸಾಧ್ಯತೆಗಳನ್ನ ಮಾಡ್ತೀನಿ. ಆಮೇಲೆ ಅದರ ತಕ್ಕಂತೆ ಬುಕ್ಸ್ಗಳನ್ನು ಕೂಡ, ಇಂಗ್ಲೀಷು ಕೆಲವೊಂದಿಷ್ಟು ಬುಕ್ಸ್ಗಳನ್ನು ಕೂಡ ಕೊಡ್ತೀನಿ. ಆನ್ಲೈನ್ದಲ್ಲಿ ನಡೆಯಲಿದೆ TET. ಬಹಳ ಅದ್ಭುತವಾಗಿರ್ತಕ್ಕಂಥ ಟೈಟಲ್ ಇಟ್ಕೊಂಡು ಪೇಪರ್ದಲ್ಲಿ ಬಂದಿರತಕ್ಕಂಥ ವಿಷಯ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆನ್ಲೈನ್ದಲ್ಲಿ ನಡೆಯಲಿದೆ TET. ನಿಮ್ಗೆ ಹೊಸದನ್ನಿಸ್ತಲ್ಲ? ಇದೇ ಸಲ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಆನ್ಲೈನ್ದಲ್ಲಿ TET ಪರೀಕ್ಷೆಯನ್ನು ಮಾಡಕತ್ತಾನ. ಈಗ ಆಫ್ಲೈನ್ ಇಲ್ಲ. ಹಾಗಾಗಿ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ನೀವು ಸ್ವಲ್ಪ ಕೂಲಂಕುಷವಾಗಿ ತಿಳ್ಕೊಬೇಕು. ಓಕೆ, ಆಫ್ಲೈನ್ ಪರೀಕ್ಷೆಗೆ ಗುಡ್ ಬಾಯ್. ಎಷ್ಟು ಚಂದ ಹೇಳತ್ತ ನೋಡ್ರಿ, ಆಫ್ಲೈನ್ ಪರೀಕ್ಷೆಗೆ ಗುಡ್ ಬಾಯ್, ಗುಡ್ ಬಾಯ್ ಹೇಳಕತ್ತಾನ ಆಫ್ಲೈನ್ ಪರೀಕ್ಷೆಗೆ. ಅದಕ್ಕೆ ನೋಡ್ಕೋಬೇಕು ಏನಂತೇಳಿ, ಆಫ್ಲೈನ್ ಪರೀಕ್ಷೆಗೆ ಗುಡ್ ಬಾಯ್, ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗೆ ಶಿಕ್ಷಣ ಇಲಾಖೆ ಸಿದ್ಧತೆ ಅಂತಕ್ಕಂಥದ್ದನ್ನು ಬಹಳ ಚೆನ್ನಾಗಿ ಇದನ್ನು ನೀವು ನೋಡ್ಕೋಬಹುದು. ಅದಕ್ಕಾಗಿ ಏನಿದೆ ಇಲ್ಲಿ ಆತ್ಮೀಯರೇ, ಸ್ವಲ್ಪ ನೋಡ್ಕೊಂಬರೋಣ ಏನದ ಅಂತಕ್ಕಂಥದ್ದು. BEd ಪದವೀಧರರಿಗೆ ಶಾಲಾ ಶಿಕ್ಷಣ ಇಲಾಖೆಯು ನಡೆಸುವ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಅಂದ್ರೆ ಮೊದಲ ಬಾರಿಗೆ ಆನ್ಲೈನ್ ಮೂಲಕ ನಡೆಯಲು ಸಿದ್ಧತೆ ನಡೆಸಿದೆ ಅಂತ. ಇಲ್ಲಿಯವರೆಗೂ ಆಫ್ಲೈನ್ನಲ್ಲಿ ನಡೆಯುತ್ತಿದ್ದ ಪರೀಕ್ಷೆಯನ್ನು ಮೊದಲ ಬಾರಿಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ CBE ಮಾಡಲಾಗಿದೆ. ಈ ಸಂಬಂಧ ಸರ್ಕಾರದ ಹಂತದಲ್ಲಿ ಚರ್ಚೆಯಾಗಿ ಒಪ್ಪಿಗೆನೂ ಕೊಟ್ಟಾರ. ಕೆಲವೇ ದಿನಗಳಲ್ಲಿ ಟೆಂಡರ್ ಕರೆದು ಪರೀಕ್ಷೆನೂ ಮಾಡ್ತಾರೆ. ಹೀಗಾಗಿ ಏನಪ್ಪ ಅಂದ್ರೆ ಇದು ನೀವು ಪಾರದರ್ಶಕ, ಇದು ಯಾಕೆ ಮಾಡಕತ್ತಾರೆ, ಇದನ್ನು ಉದ್ದೇಶ ಏನು ಅಂತಂದ್ರೆ ಪರೀಕ್ಷೆಯಲ್ಲಿ ಅಕ್ರಮಕ್ಕೆ ಅವಕಾಶ ನೀಡದಂತೆ ತಡೆಯುವುದು, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯಿಂದ ಪರೀಕ್ಷೆ ನಡೆಸುವುದು ಆನ್ಲೈನ್ ಪರೀಕ್ಷೆ ಉದ್ದೇಶ ಆಗ್ಯದ ಅಂತಕ್ಕಂಥದ್ದು. ಅರ್ಹ ಅಭ್ಯರ್ಥಿ ಆಯ್ಕೆಯಾಗಲು ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ ಆತ್ಮೀಯರೇ, ಆತ್ಮೀಯ ಸ್ನೇಹಿತರೆ, ಅರ್ಹ ಅಭ್ಯರ್ಥಿ ಆಯ್ಕೆಯಾಗಲು ಸಹ ಅನುಕೂಲವಾಗಲಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದು ಇಲ್ಲಿ. ಅದಕ್ಕೇನಪ್ಪ ಅಂದ್ರೆ ಸ್ವಲ್ಪ ಅದ್ರ ಬಗ್ಗೆ ನೋಡ್ಕೋಬೇಕು. ಓಕೆ, ಇನ್ನು ನೋಡ್ರಿ, ಅದರಿಂದ ಪರೀಕ್ಷೆಗೂ ಕೂಡ ಪರೀಕ್ಷೆ ಮೇಲೆ ನಂಬಿಕೆ ಬರ್ತೈತೆ ಎಲ್ಲರಿಗೂ ಕೂಡ. ಇನ್ನು ಪರೀಕ್ಷೆಯನ್ನು ಆನ್ಲೈನ್ ಮೂಲಕ ನಡೆಸಬೇಕಿರುವ ಕಾರಣ ಏಜೆನ್ಸಿಗೆ ನೀಡಲಾಗುತ್ತದೆ. ಈ ಸಂಬಂಧ ಟೆಂಡರ್ ಕರೀತಾರ, ಬಳಿಕ ಪ್ರಕ್ರಿಯೆಗಳು ಆರಂಭವಾಗಲಿವೆ. ಇತ್ತೀಚಿನ ವರ್ಷಗಳಲ್ಲಿ ರೈಲ್ವೆ, ಬ್ಯಾಂಕಿಂಗ್, DRDO ಮತ್ತು IIS ಸೇರಿ ಹಲವು ಸಂಸ್ಥೆಗಳು ಪರೀಕ್ಷೆಯನ್ನು ಆನ್ಲೈನ್ ಮೂಲಕ ನಡೆಸಾಕತ್ತಾರ. ಹೀಗೆ ಶಿಕ್ಷಣ ಇಲಾಖೆಯೂ ಕೂಡ ಆನ್ಲೈನ್ ಪರೀಕ್ಷೆ ನಡೆಸಬೇಕು, ಶಿಕ್ಷಣ ಇಲಾಖೆಯೂ ಕೂಡ ಆನ್ಲೈನ್ ಪರೀಕ್ಷೆ ನಡೆಸಬೇಕು ಅಂತಕ್ಕಂಥದ್ದನ್ನು ಮೊರೆ ಹೋಗ್ಯದ. ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA ಕೂಡ ಆನ್ಲೈನ್ ಪರೀಕ್ಷೆ ನಡೆಸಲು ಅಣಿಯಾಗಿದೆ. ಮುಂದಿನ ದಿನಗಳಲ್ಲಿ ಕಡಿಮೆ ಸಂಖ್ಯೆಯ ಅಭ್ಯರ್ಥಿಗಳಿರುವ ಪರೀಕ್ಷೆಗಳಿಗೆ ಬೆಂಗಳೂರಿನ KEA ಕಚೇರಿಯಲ್ಲೇ ಪರೀಕ್ಷೆ ನಡೆಸಬೇಕಾದ ವ್ಯವಸ್ಥೆಯೂ ಕೂಡ ರೂಪಿಸಿಕೊಂಡದ. ಹೀಗಾಗಿ ಶಾಲಾ ಶಿಕ್ಷಣ ಇಲಾಖೆ ಪ್ರಸ್ತಾವನೆ ಏನದ ನೋಡೋಣ ಬರ್ರಿ. ಆನ್ಲೈನ್ ಪರೀಕ್ಷೆಯನ್ನು ನಡೆಸುವ ಸಂಬಂಧ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕವು ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಪ್ರಸ್ತಾವನೆ ಸಲ್ಲಿಸಿತ್ತು. ಇತ್ತೀಚೆಗೆ ಈ ವಿಚಾರ ಕುರಿತು ಚರ್ಚೆನೂ ಕೂಡ ಆಗ್ಯದ. TETಯನ್ನು ಆನ್ಲೈನ್ ಮೂಲಕ ನಡೆಸುವ ಸಂಬಂಧ ಇಲಾಖೆಯು BEd ಅಭ್ಯರ್ಥಿಗಳು ಪ್ರತಿ ವರ್ಷ ನೋಡ್ರಿ 2.5ರಿಂದ 3 ಲಕ್ಷ ಅಭ್ಯರ್ಥಿಗಳು ಪರೀಕ್ಷೆ ಬರೀತಾರೆ. ಸರ್ಕಾರದ ನೇಮಕಾತಿ ಪ್ರಕ್ರಿಯೆ ನಡೆಸದಿದ್ದರೂ ಖಾಸಗಿ ಶಾಲೆಗಳು, ಅನುದಾನಿತ ಶಾಲೆಗಳು, ಸರ್ಕಾರಿ ಶಾಲೆಗಳು ಅತಿಥಿ ಶಿಕ್ಷಕರ ನೇಮಕವಾಗಲು TET ಕಡ್ಡಾಯ ಅಂತ ಹೇಳ್ಬಿಟ್ಟಾರ. ಹೀಗಾಗಿ ವರ್ಷ ವರ್ಷ ಬಹಳಷ್ಟು ಪರೀಕ್ಷೆ ನಡೀತಾವ. ಆಮೇಲೆ ಶಾಲಾ ಶಿಕ್ಷಣ ಇಲಾಖೆ ನೇತೃತ್ವವನ್ನು ವಹಿಸುತ್ತೆ. ಪರೀಕ್ಷೆಯನ್ನು ಪರೀಕ್ಷಾ ಏಜೆನ್ಸಿ ನಡೆಸಿದರೂ ಕೂಡ ಅದರ ನೇತೃತ್ವ, ನೋಂದಣಿ, ಪರೀಕ್ಷಾ ಪ್ರಕ್ರಿಯೆ, ಫಲಿತಾಂಶ ಪ್ರಕಟಿಸುವುದು, ಅಂಕಗಳ ಪರಿಗಣನೆ, ಒಟ್ಟಾರೆಯಾಗಿ ಎಲ್ಲ ಒಂದು ಪ್ರಕ್ರಿಯೆಯನ್ನು ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕವೇ ನೋಡಿಕೊಳ್ಳುತ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ಯಾರ. ಓಕೆ, ಅದಕ್ಕೆ ನೋಡ್ರಿ ಏನದ ಅಂತಕ್ಕಂಥದ್ದು. ಇನ್ನು ಒಂದು ನಿಮಿಷ ಇಲ್ಲಿ ನೋಡ್ರಿ ಆತ್ಮೀಯರೇ, ಸಾಧಕ ಬಾಧಕಗಳೇನೋ ಸ್ವಲ್ಪ ಚರ್ಚೆ ಮಾಡೋಣ. ಆನ್ಲೈನ್ ಪರೀಕ್ಷೆ ಆಗಿರೋದ್ರಿಂದ ಮೌಲ್ಯಮಾಪನ, ಪರೀಕ್ಷಾ ಫಲಿತಾಂಶ ಪ್ರಕಟಣೆಗೆ ಲೇಟ್ ಆಗಲ್ಲ, ಜಲ್ದಿ ಆಗಿಬಿಡ್ತಾವೆ. ಒಂದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರೋದ್ರಿಂದ ಪಾರದರ್ಶಕತೆ ಹೆಚ್ಚು. ಇಲ್ಲಿ ಅವರು ನೋಡಿ ಬರೆಯೋದು, ಆಮೇಲೆ ಕಾಪಿ ಮಾಡೋದು, ಅಥವಾ ಏನಪ್ಪ ಅಂತಂದ್ರೆ ಏನೋ ನಕಲು ಮಾಡೋದು, ಏನೋ ಇಟ್ಕೊಂಬರೋದು, ಚಿಪ್ಗಳನ್ನ ಇಟ್ಕೊಂಡು ಪರೀಕ್ಷೆ ಬರೀತಾರಂತಾರೆ, ಅವೆಲ್ಲ ಬಂದಾಕ್ಕವೆ. ಇಲ್ಲಿ ಪರೀಕ್ಷಾ ಪ್ರಾಧಿಕಾರ ಹಾಗೂ ಅಭ್ಯರ್ಥಿಗಳಿಗೆ ಹೊಣೆಗಾರಿಕೆ ಇರಲಿದ್ದು ಅಕ್ರಮ ನಡೆದಂತೆ ನಡೆಸ್ತದೆ. ಅಕ್ರಮ ಯಾವುದೂ ನಡೆಯಾಕಿದ್ದು ಅನುಕೂಲ ಆಗಲ್ಲ. ಪರೀಕ್ಷೆ ಆಗಿರುವ ಕಾರಣ ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲು ಇಲಾಖೆ ಸವಾಲು ಹಾಕಿದೆ ಅಂತಕ್ಕಂಥದ್ದನ್ನು ನಿಮಗೆ ಗೊತ್ತದ. ಏಜೆನ್ಸಿ ನೀಡುವುದರಿಂದ ಏಜೆನ್ಸಿ ಬಗ್ಗೆಯೂ ಎಚ್ಚರಿಕೆ ವಹಿಸಬೇಕಾಗಿದೆ. ಆನ್ಲೈನ್ ಮೋಸಗಳು ಹೆಚ್ಚಾಗುತ್ತಿರುವ ಕಾರಣ ಈ ಬಗ್ಗೆಯೂ ನಿಗಾ ಇಡಬೇಕಾಗಿದೆ ಅಂತಕ್ಕಂಥದ್ದನ್ನು ನೀವು ಇಲ್ಲಿ ನೋಡಬಹುದು. ಹಾಗಾಗಿ ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ JB expert study world ವಿಜಯಪುರವನ್ನು ಸಂಪರ್ಕಿಸಿ. ಆತ್ಮೀಯರೇ, ನಿಮ್ಗೆ ಹೊಸ ಹೊಸ ಆಗಿರ್ತಕ್ಕಂತಹ ನೋಟಿಫಿಕೇಶನ್ ಏನಾದರೂ ಬಂದ್ರೆ ಹೊಸದನ್ನು ನಿಮಗೆ ತಿಳಿಸಿಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ನಾವು ನೀವೆಲ್ಲ ಕೂಡ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ TET ಆಗಲಿಕ್ಕೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಆನ್ಲೈನ್ದಲ್ಲಿ TET ಹೆಂಗೆ ನಡೆಯುತ್ತೆ, ಯಾವ ರೀತಿ ಬರೀಬೇಕು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಆಮೇಲೆ ಸಾಧ್ಯದಷ್ಟು ಯಾವ ರೀತಿ ನಾವು ಪಾಸ್ ಆಗಬೇಕಂತಕ್ಕಂಥ ಕೆಲವೊಂದು ಟೆಕ್ನಿಕ್ಸ್ಗಳನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ. ಹಾಗಾಗಿ ಆತ್ಮೀಯರೇ, ಇವತ್ತಾಗಿತ್ತು ಈ ವಿಷಯ ಆನ್ಲೈನ್ದಲ್ಲಿ ನಡೆಯಲಿದೆ TET ಅಂತಕ್ಕಂಥದ್ರ ಬಗ್ಗೆ ನಾನು ಯೂಟ್ಯೂಬ್ ಮಾಡಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ನಿಮ್ಮ ಸ್ನೇಹಿತರಿಗೆ, ಅನೇಕ ಜನರಿಗೆ ಈ ವಿಷಯವನ್ನು ತಿಳಿಸ್ರಿ. ಗೊತ್ತಿಲ್ಲ ಪಾಪ ಅವ್ರಿಗೂ, ಇನ್ನು ಕರೀತಾರ ಆಫ್ಲೈನ್ ಅದ ಅಂತಕ್ಕಂಥದ್ದನ್ನು ವಿಷಯನ ತಲೆಯಾಗಿ ಇಟ್ಕೊಂಡು ಕೂತಾರೆ ಅವರು. ಅದನ್ನೆಲ್ಲ ತೆಗೆಸಿ ಆನ್ಲೈನ್ದಲ್ಲಿ TET ನಡೆಯತ್ತ ಅಂತಕ್ಕಂಥ ವಿಷಯವನ್ನು ನಿಮ್ಮ ಸ್ನೇಹಿತರಿಗೆ ತಿಳಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.